ಬೇಲೂರು ಪಟ್ಟಣದ ಜೆಪಿ ನಗರದ ಎಸ್ಇಎಸ್ ಶಾಂತಲಾ ವಿದ್ಯಾಸಂಸ್ಥೆ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಸಂಭ್ರಮ ಮತ್ತು ಅದ್ದೂರಿಯಿಂದ ಆಚರಿಸಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯೋಪಾಧ್ಯಾಯಿನಿ ಅಶ್ವಿನಿ, ಸಂಕ್ರಾಂತಿ ಹಬ್ಬವು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವುದರ ಜೊತೆಗೆ ಸಂಸ್ಕೃತಿ ಸಂಪ್ರದಾಯಗಳನ್ನು ಮುಂದಿನ ತಲೆಮಾರಿಗೆ ಪರಿಚಯಿಸುವ ಮಹತ್ವದ ಹಬ್ಬವಾಗಿದೆ. ಮಕ್ಕಳಲ್ಲಿ ನಮ್ಮ ನಾಡಿನ ಹಬ್ಬಗಳ ಮಹತ್ವ ಅರಿವು ಮೂಡಿಸುವುದು ಶಾಲೆಯ ಕರ್ತವ್ಯವಾಗಿದ್ದು, ಇಂತಹ ಆಚರಣೆಗಳಿಂದ ಮಕ್ಕಳಲ್ಲಿ ಸಂಸ್ಕಾರ, ಸೌಹಾರ್ದತೆ ಹಾಗೂ ಏಕತೆ ಬೆಳೆಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಮಕ್ಕಳಿಗೆ ಸಂಕ್ರಾಂತಿಯ ವೈಜ್ಞಾನಿಕ ಹಾಗೂ ಪಂಚಾಂಗದ ಮಹತ್ವವನ್ನು ವಿವರಿಸಿದ ಶಿಕ್ಷಕಿ ಲತಾ ಶ್ರೀನಿವಾಸ್, ಈ ಬಾರಿ ಸೂರ್ಯನು ಮಕರ ರಾಶಿಗೆ ಪುಷ್ಯ ಮಾಸದ ವಾಸದ ಏಕಾದಶಿ ದಿನ ಮಧ್ಯರಾತ್ರಿ ಒಂದು ಇಪ್ಪತ್ತೆರಡು ನಿಮಿಷಕ್ಕೆ ಪ್ರವೇಶಿಸುವುದರಿಂದ ಪಂಚಾಂಗದ ಪ್ರಕಾರ ಜನವರಿ ಹದಿನೈದರಂದು ಸಂಕ್ರಾಂತಿ ಆಚರಿಸಲಾಗುತ್ತದೆ ಎಂದು ವಿವರಿಸಿದರು. ಕಾರ್ಯಕ್ರಮದ ವೇಳೆ ಶಿಕ್ಷಕರು ಮಕ್ಕಳೊಂದಿಗೆ ಪುಟ್ಟ ಮಕ್ಕಳು ಸೇರಿಕೊಂಡು ವಿಶೇಷವಾಗಿ ಹೆಜ್ಜೆ ಮೂಲಕ ಸೇರಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ನಂತರ ಸಂಪ್ರದಾಯದಂತೆ ಎಲ್ಲಾ ಮಕ್ಕಳಿಗೂ ಎಳ್ಳು ಬೆಲ್ಲ ವಿತರಿಸಿ ಹಬ್ಬದ ಸಿಹಿಯನ್ನು ಹಂಚಲಾಯಿತು. ಶಾಲಾ ಆವರಣದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಮಕ್ಕಳು ಸಂತಸದಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಭಾರತಿ, ಅರುಣ್ ಕುಮಾರ್, ರಾಣಿ, ಪೂಜಾ, ಲತಾಮಣಿ, ಮಮತಾ, ವೀಣಾ ಸೇರಿದಂತೆ ಇತರ ಶಿಕ್ಷಕರು ಹಾಜರಿದ್ದರು. ಗಣೇಶ್, TV forty six news Kannada, Belur.
You are watching T V forty-six News Kannada.